ಎಲ್ಲ darshan ಅಭಿಮಾನಿಗಳಿಗೂ ಒಂದು ಖುಷಿ ಸುದ್ದಿ ಆಲ್ರೆಡಿ ತಲುಪಾಗಿದೆ. darshan ಅವರಿಗೆ ಬೇಲ್ ಸಿಕ್ಕಿದೆ, ಎಲ್ಲ ಸಂಭ್ರಮದ ಆಚರಣೆಯಲ್ಲಿದ್ದಾರೆ. ಆದರೆ ಬೇಲ್ ಸಿಕ್ಕ ನಂತರ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಮತ್ತು ಹೇಗೆಲ್ಲ ಇರಬೇಕು darshan ಅವರು ಮತ್ತು ಏನೆಲ್ಲ ಕಂಡೀಷನ್ಸ್ ಇರುತ್ತೆ, ಸೊ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದಕ್ಕೆ ನಮ್ಮ ಖುದ್ದು ಲಾಯರ್ ಇದ್ದಾರೆ, ಕಾರ್ತಿಕ್ ಅವರು ನಮ್ಮ ಜೊತೆ ಇದ್ದಾರೆ, ನಮ್ಮ ಚಾನಲ್ ಜಾಯಿನ್ ಆಗ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಆಲ್ರೆಡಿ ನಿಮಗೆ ವಿಷಯ ಗೊತ್ತಾಗಿದೆ. ಈಗ darshan ಅಭಿಮಾನಿಗಳಿಗಂತೂ ಒಂಥರ ಮುಗಿಲು ಮುಟ್ಟಿದ ಸಂಭ್ರಮ ಈಗ. ಏಕೆಂದರೆ ಒಂದು ದೊಡ್ಡ ಹಗರಣದಲ್ಲಿ ಒಂದು ಸದ್ಯ ಪರಿಸ್ಥಿತಿಯಲ್ಲಿ ಒಂದು ರಿಲೀಫ್ ಸಿಕ್ಕಿದೆ ಬೇಲ್ ಸಿಗೋದ್ರ ಮುಖಾಂತರ. ಸೊ ಈ ಬೇಲ್ ಸಿಕ್ಕಾಗ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಮತ್ತು ಏನೆಲ್ಲ ಕಂಡೀಷನ್ಸ್ ಇರುತ್ತೆ ಮೊದಲನೇದಾಗಿ?
ನಾನು ಆರ್ಡರ್ ಶೀಟ್ ಇನ್ನೂ ನೋಡಿಲ್ಲ, ಇನ್ನೂ ಅಪ್ಲೋಡ್ ಆಗಿರಲ್ಲ order sheet.
ಹ್ಞೂ ಹ್ಞೂ ಹ್ಞೂ
So most probably ಸೋಮವಾರದಷ್ಟರಲ್ಲಿ order sheet upload ಆಗುತ್ತೆ. ಸೊ ಯೂಶಲಿ ರೆಗ್ಯುಲರ್ ಬೇಲು ಸಿಕ್ಕೇ ಸಿಗುತ್ತಂತ ಹೈಕೋರ್ಟಲ್ಲಿ ನಾನು ನಿಮ್ಮ ಮಾಧ್ಯಮದಲ್ಲಿ ತಿಳಿಸಿದ್ದೆ.
ಮುಂಚೆನೇ ಹೇಳಿದ್ರಿ, ಹೌದು.
ಸೊ ಈಗ ಸಿಕ್ಕಿದೆ. ಸೊ ಯೂಶಲಿ ಇಂಥ ಕೇಸ್ಗಳಲ್ಲಿ ಕಂಡೀಷನ್ಸು ಎರಡು ಲ್ಯಾಂಡ್ ಶೂರಿಟೀಸ್ ಹಾಕಿರ್ತಾರೆ.
ಹ್ಞೂ ಹ್ಞೂ
ಲ್ಯಾಂಡ್ ಶೂರಿಟಿ ಅಂತ ಹೇಳಿದ್ರೆ ಇಬ್ಬರು ಟೂ ಡಿಫ್ರೆಂಟ್ ಓನರ್ಸ್ ಇರ್ತಾರಲ್ಲ, ಅವರು ಮನೆ ಅಥವಾ ಅವರ ಜಮೀನು, ಅಗ್ರಿಕಲ್ಚರಲ್ ಲ್ಯಾಂಡ್ ಆಗಿರಲಿ ಏನೇ ಆಗಿರಲಿ, ಅವ್ರದ್ದು ಒಂದು ಮ್ಯೂಟೇಷನ್ನು, ಪಾಣಿ ಮತ್ತು RTC ಮತ್ತು ಅವ್ರದ್ದು ಆಧಾರ್ ಕಾರ್ಡ್ ಏನಿರುತ್ತೆ ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿ ವಿತ್ ಶ್ಯೂರಿಟಿ ಅಫಿಡವಿಟ್ ಮತ್ತು ಡಿಕ್ಲರೇಷನ್ ಅಂತ ಕರೀತಾರೆ. ಆ ಡಿಕ್ಲರೇಷನ್ ಪ್ರಕಾರ ನಾನು ಇಂಥವ್ರಿಗೆ ಆರೋಪಿ ನಂಬರ್ 2 darshan ಶ್ರೀನಿವಾಸ್ ಅವರಿಗೆ ನಾನು ಶ್ಯೂರಿಟಿಯಾಗಿ ನಿಂತ್ಕೊತಾ ಇದ್ದೀನಿ. ಈ ಕೇಸಲ್ಲಿ ಅವರು ಇನ್ನು ಮುಂದೆ ಎಲ್ಲ ಕೋರ್ಟ್ ಟ್ರಯಲ್ ಏನಿದೆ ಎಲ್ಲ ಡೇಟ್ಗಳಲ್ಲಿಯೂ ಹಾಜರಾಗ್ತಾರೆ. ಸೊ ಇನ್ ಕೇಸ್ ಹಾಜರಾಗಿಲ್ಲ ಅಂತ ಹೇಳಿದರೆ ನೀವು ಬೇಲ್ ಕ್ಯಾನ್ಸಲ್ ಮಾಡ್ಬೋದು ಹಾಗೂ ನಮ್ಮ ಏನು ನಾನು ಪೇಪರ್ಸ್ ಕೊಟ್ಟಿದ್ದೀನಿ ನಮ್ಮ ಜಾಗನ ನೀವು ತೊಗೊಬೋದು ಅಂತೇಳಿ ಆ ಡಿಕ್ಲರೇಷನಲ್ಲಿ ಮೆನ್ಷನ್ ಮಾಡಿ ಸೈನ್ ಮಾಡಿ ಆ ಶ್ಯೂರಿಟಿ ಹಾಕೋರು ಶ್ಯೂರಿಟಿ ಕೊಡಬೇಕಾಗಿ ಬರ್ತದೆ.
ಓಕೆ.
ಈಗಾಗಲೇ ಇಂಟ್ರೀಮ್ ಬೇಲಲ್ಲಿ ಆಚೆ ಇರೋದ್ರಿಂದ ಶ್ಯೂರಿಟಿ ಎಕ್ಸ್ಟ್ರಾ ಹಾಕಿದಾರೋ ಅಥವಾ ಇಂಟ್ರೀಮ್ ಬೇಲ್ ಶ್ಯೂರಿಟಿನೋ ಇದಕ್ಕೆ ಅಪ್ಲಿಕಬಲ್ ಆಗುತ್ತೋ ಅದಕ್ಕೆ ಎರಡು ಶ್ಯೂರಿಟಿ ಹಾಕಿದರು ಇಂಟ್ರೀಮ್ ಬೇಲ್ಗೆ.
ಹ್ಞೂ ಹ್ಞೂ ಆಗುತ್ತೋ. ಹ್ಞೂ ಹೌದು.
ಸೊ ಅದೇನು ಕಂಡೀಷನ್ ಇದೆ ನನಗೆ ಸರಿಯಾಗಿ ಮಾಹಿತಿ ಇಲ್ಲ. ಸೊ ಆದ್ದರಿಂದ ಇನ್ ಕೇಸ್ ಎಕ್ಸ್ಟ್ರಾ ಇನ್ನೂ ಎರಡು ಶ್ಯೂರಿಟಿ ಕೊಡಬೇಕು ಅಂತ ಹೇಳಿದ್ರೆ ಸೋಮವಾರ ಬೆಳಿಗ್ಗೆ ಅಡ್ವಾನ್ಸ್ ಅಪ್ಲಿಕೇಶನ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಬೆಳಿಗ್ಗೆ ಹಾಕಿದ್ರೆ ಮಧ್ಯಾಹ್ನ ಅಷ್ಟರಲ್ಲಿ ಫೈಲು ಕೋರ್ಟ್ ಹಾಲ್ಗೆ ಬರ್ತದೆ. ಬಂದಾದಮೇಲೆ ಶ್ಯೂರಿಟಿ ಯಾರ್ಯಾರು ಇದ್ದಾರೆ, ಎರಡು ಶ್ಯೂರಿಟಿನೇ ಯೂಶಲಿ ಹಾಕೋದು.
ಓಕೆ
ಅವ್ರು ಬಂದು ನಾನು ಹೇಳ್ದಂಗಿದೆ ಪ್ರೊಸೀಜರ್ ಪ್ರಕಾರ ಶ್ಯೂರಿಟಿ ಹಾಕ್ತಾರೆ. ಹಾಕಾದ್ಮೇಲೆ ಅವರು ಆಚೆ ಬರುವಂತಹ ಒಂದು ಪರಿಸ್ಥಿತಿ ಇರ್ತದೆ. ಈಗ ಈ ಕೇಸಲ್ಲಿ ಆಲ್ರೆಡಿ ಆಚೆ ಇರೋದ್ರಿಂದ ಅದೇ ಶ್ಯೂರಿಟಿ ಇನ್ವೋಕ್ ಆಗುತ್ತಾ ಅಥವಾ ಇಲ್ಲಿ ಫ್ರೆಶ್ ಇನ್ನೂ ಎರಡು ಶ್ಯೂರಿಟಿ ಕೊಡಬೇಕು ಅನ್ನೋದು ನಾವು ಆರ್ಡರ್ ಶೀಟ್ ನೋಡಿ ತಿಳ್ಕೊಬೇಕಾಗತ್ತೆ ಸರ್.
ಓಕೆ ಸರ್, ಇವಾಗ ಮೊದಲನೇದಾಗಿ ಈಗ ಎಲ್ಲರಿಗೂ ಡೌಟ್ ಅಂದರೆ, ಈಗ ಆಲ್ರೆಡಿ ಒಂದು ಮಧ್ಯಂತರ ಜಾಮೀನು ಮೇಲೆ ಹೊರಗಡೆ ಇದ್ದರು, ಅದು ಆಲ್ರೆಡಿ ಈ ಮಂತ್ 11ಕ್ಕೆ ಕ್ಲೋಸ್ ಆಗ್ತಾ ಇತ್ತು.
ಹೌದು.
ಮತ್ತು ಇನ್ನು ಅವ್ರು ಮಧ್ಯಂತರ ಜಾಮೀನು ತೊಗೊಂಡಿದ್ದು ಇದಾಗಲಿಕ್ಕೆ ಅಂದರೆ ಮೀನ್ಸ್ ಅವ್ರಿಗೆ ಆಪ್ರೇಷನ್ ಮಾಡಬೇಕಿತ್ತು ಅಥವಾ ಏನೋ ಒಂದು ಆರೋಗ್ಯದ ಪರಿಸ್ಥಿತಿ ಸರಿ ಇಲ್ಲ ಅಂತ. ಈಗ ಇನ್ನು ನಾರ್ಮಲ್ ಜಾಮೀನು ಸಿಕ್ಕಿದೆ. ಈಗ ಒಂದು ವೇಳೆ ಆಪ್ರೇಷನ್ ಮಾಡಿಸ್ಲಿಲ್ಲ ಅಂದರೆ ಏನಾಗುತ್ತೆ, ಅಥವಾ ಆಪ್ರೇಷನ್ ಮಾಡಿಸ್ಲೇಬೇಕಾ?
ಅದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ?
ಅದಕ್ಕೆ ಇದಕ್ಕೆ ಯಾವುದೇ ರೀತಿ ಸಂಬಂಧ ಬರಲ್ಲ.
ಹ್ಞೂ
ಈಗ ಇಂಟ್ರೀಮ್ ಬೇಲು ಆಗಿದೆ.
ಓಕೆ.
ಇಂಟ್ರೀಮ್ ಬೇಲು 11 ತನಕ ಅಷ್ಟೇ ಅದು ವ್ಯಾಲಿಡಿಟಿ ಇದ್ದಿದ್ದು. ಅದಾದಮೇಲೆ ತಿರ್ಗಾ ಅದನ್ನು ಎಕ್ಸ್ಟೆನ್ಷನ್ ಅಪ್ಲಿಕೇಶನ್ನು ಹಾಕ್ಕೊಂಡಿದ್ದಾರೆ ವಕೀಲರು, darshan ಪರ ವಕೀಲರು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಎಕ್ಸ್ಟೆನ್ಷನ್ ಅಪ್ಲಿಕೇಶನ್ ಹಾಕ್ಕೊಂಡು ಇರೋದ್ರಿಂದ ಆ ಇಂಟ್ರೀಮ್ ಬೇಲು ನಾನು ಜಡ್ಜ್ ಸಾಹೇಬರು ಏನು ಪ್ರೊನೌನ್ಸ್ ಮಾಡಿದ್ದಾರೆ ಅಂದರೆ ಅದರಲ್ಲಿ ಆರ್ಡರು, ನಾನು ನೆಕ್ಸ್ಟು ಈ ರೆಗ್ಯುಲರ್ ಬೇಲ್ ಅರ್ಜಿ ಯಾವಾಗ ನಾನು ಕೊಡ್ತೀನಿ, ಆರ್ಡ್ರು ಜಡ್ಜ್ಮೆಂಟ್ ಬರಿತೀನಿ, ಅಷ್ಟು ತನಕ ಅದು ಎಕ್ಸ್ಟೆಂಡ್ ಇರುತ್ತೆ ಅಂತ ಹೇಳ್ಬಿಟ್ಟು 11th ಇನ್ನೂವರೆಗೂ ಅದು ಎಕ್ಸ್ಟೆನ್ಷನಲ್ಲಿದೆ, ಆ ಎಕ್ಸ್ಟೆನ್ಷನ್ ಅಪ್ಲಿಕೇಶನ್ ಹಾಕಿರೋದ್ರಿಂದ.
ಓಕೆ.
ಸೊ ಅದಕ್ಕೆ ಇದಕ್ಕೆ ಯಾವುದೇ ರೀತಿ ಸಂಬಂಧ ಬರಲ್ಲ. ಮತ್ತು ಆ ಹೆಲ್ತ್ ಅಪ್ಡೇಟ್ಸು ಮತ್ತು ಅದು ಇನ್ನಿತರ ಏನೇನಿದೆ ಅದಕ್ಕೆ ಇದಕ್ಕೆ ಯಾವುದೇ ರೀತಿ ರಿಲೇಷನ್ಸ್ ಇರಲ್ಲ. ಇವಾಗ darshan ಪಾಡಿಗೆ darshan ರೆಗ್ಯುಲರ್ ಜಾಮೀನು ಸಿಕ್ಕಿದೆ.
ಜಾಮೀನು, ಹಾಂ. ಹ್ಞೂ ಹ್ಞೂ
ಸೊ ಅವ್ರಿಗೆ ಬೆನ್ನು ನೋವಿತ್ತು,
ಅದಕ್ಕೆ ಟ್ರೀಟ್ಮೆಂಟ್ ಏನು ಬೇಕೋ ಅದು.
ಅದಕ್ಕೆ ಟ್ರೀಟ್ಮೆಂಟ್ ಏನಿದೆ ಅದು ಅವರು ಇಷ್ಟು ದಿನ ಅವರು ಕೋರ್ಟಿಗೆ ಅದು ಏನಿದೆ ಅದು ಸಲ್ಲಿಸ್ತಾಯಿದ್ರು ಮಾಹಿತಿಯನ್ನು.
ಹ್ಞೂ ಹ್ಞೂ
ಈಗ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಡಾಕ್ಟರ್ಸ್ನ ಒಂದು ಎಕ್ಸ್ಪರ್ಟ್ಸ್ನ ಒಂದು ಮಾಹಿತಿನ ತಗೊಂಡು ಯಾವಾಗ ಇದಾಗಬೇಕು, ಅಲ್ಲಿಂದ ಡಿಸ್ಚಾರ್ಜ್ ಆಗಬೇಕು ಅವ್ರು ಆಗ್ಬೋದು.
ಹ್ಞೂ
ಆಗ್ಬಿಟ್ಟು ಅವರು ಮುಂದಿನ ಇದು ನಾರ್ಮಲ್ ಲೈಫ್ಗೆ ಲೀಡ್ ಮಾಡ್ಕೊಂಡು ಹೋಗ್ಬೋದು.
ನಾರ್ಮಲ್ ಲೈಫ್ ಏನು ರೂಟೀನ್ ಲೈಫ್.
ಬಟ್ ಈಗ ಈ ಕಂಡೀಷನ್ ರೆಗ್ಯುಲರ್ ಬೇಲ್ ಕಂಡೀಷನ್ನಲ್ಲಿ ಮೆನ್ಷನ್ ಮಾಡಿರ್ತಾರೆ, ನೀವು ದೇಶ ಬಿಟ್ಟು ಹೋಗಂಗಿಲ್ಲ, ಪಾಸ್ಪೋರ್ಟ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ.
ಹ್ಞೂ ಹ್ಞೂ
ಸೊ ಆದ್ದರಿಂದ ಅದನ್ನೆಲ್ಲ ಆ ಕಂಡೀಷನ್ಸ್ ಎಲ್ಲ ಕಂಪ್ಲೈಯೇಷನ್ ಮಾಡಿ ಆಮೇಲೆ ಇವರು ಯಥಾ ಪ್ರಕಾರ ಇವರು ಶೂಟಿಂಗಲ್ಲಿ ಭಾಗವಹಿಸ್ಬೋದು.
ಓಕೆ. ಈಗ ಆಲ್ರೆಡಿ ಈಗ ಅವ್ರು ನೆಕ್ಸ್ಟ್ ಶೂಟ್ ಮಾಡಬೇಕಾಗಿರೋದು ಡೆವಿಲ್ ಸಿನಿಮಾ ಆಲ್ರೆಡಿ ಕಮಿಟ್ ಆಗಿದ್ರೆ ಸ್ವಲ್ಪ ಶೂಟಿಂಗ್ ಆಗಿದೆ. ಸೊ ನೀವು ಹೇಳೋ ಪ್ರಕಾರ ಅವ್ರು ಶೂಟಿಂಗಲ್ಲಿ ಭಾಗವಹಿಸ್ಬೋದು.
ಶೂಟಿಂಗಲ್ಲಿ ಭಾಗವಹಿಸ್ಬೋದು.
ಹ್ಞೂ
ಬಟ್ ಕರ್ನಾಟಕ ಬಿಟ್ಟು ಬೇರೆ ದೇಶದಲ್ಲಿ ಶೂಟಿಂಗ್ ಮಾಡಬೇಕಂದ್ರೆ ಕೋರ್ಟ್ನ ಪರ್ಮಿಷನ್ ತೊಗೊಬೇಕಾಗತ್ತೆ.
ಹ್ಞೂ
ತಿರ್ಗಾ ಒಂದು ಅರ್ಜಿನ ಹಾಕಿ ಇವ್ರಿಗೆ ಈ ಥರ ಶೂಟಿಂಗ್ ಇದೆ, ಅಲ್ಲಿನೂ ಅವರು ಸೈನ್ ಮಾಡಿರ್ತಾರೆ, ಒಂದು ಡಾಕ್ಯುಮೆಂಟು ಸೈನ್ ಮಾಡಿರ್ತಾರೆ, ನಾವು ಇಂತಿಷ್ಟು ದಿನಗಳಿಗೆ ನಿಮಗೆ ಶೂಟಿಂಗ್ ಮಾಡಿಕೊಡ್ತೀವಿ, ನಮಗೆ ಇಂತಿಷ್ಟು ಹಣ ಬರಬೇಕು ಅಂಥೇಳಿ ಅವರು ಅಲ್ಲಿ ಅಗ್ರಿಮೆಂಟ್ ಸೈನ್ ಮಾಡಿರ್ತಾರೆ.
ಹ್ಞೂ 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 ಓಕೆ.
ಸೊ ಆ ಅಗ್ರಿಮೆಂಟನ್ನು ನಲ್ ಆ್ಯಂಡ್ ವೈಡ್ ಆಗಂಗಿಲ್ಲ ಅಲ್ಲ, ಅದನ್ನು ನೋಡ್ಕೊಬೇಕಲ್ವ.
ಹ್ಞೂ ಹ್ಞೂ
ಸೊ ಆದ್ದರಿಂದ ಅವರು ಆ ಒಂದು ಇದನ್ನ ಇಟ್ಕೊಂಡು ಬೇಕಾದ್ರೆ ಬೇರೆ ದೇಶದಲ್ಲಿ ಏನಾದರೂ ಸಾಂಗ್ ಏನಾದರೂ ಶೂಟಿಂಗ್ ಗೀಟಿಂಗ್ ಇದ್ದರೆ ಅರ್ಜಿನ ಹಾಕ್ಬಿಟ್ಟು ಮಾಡ್ಕೊಬೋದು sir.
ಹ್ಞೂ ಹ್ಞೂ
In case court allow ಮಾಡಿದ್ರೆ ನೀವು ಹೋಗಿ ಶೂಟಿಂಗ್ ಮಾಡ್ಕೊಂಡು ವಾಪಸ್ ಬರೋಂಗಿದ್ರೆ ಒಂದು 10ರಿಂದ 15 ದಿನದ ಒಳಗಡೆ ನೀವು ಮಾಡ್ಕೊಬೋದು ಅಂತೇಳಿ ಕೋರ್ಟ್ ಇದು ಮಾಡುತ್ತೆ.
ಅಲೋ ಮಾಡಿದ್ರೆ ಮಾಡ್ಕೊಬೋದು. ಅಂದರೆ ಕೋರ್ಟ್ ಪರ್ಮಿಷನ್ ತೊಗೊಂಡು ಅವ್ರು ಹೊರದೇಶಕ್ಕೂ ಹೋಗ್ಬೋದು, ಶೂಟಿಂಗು ಮಾಡ್ಬೋದು.
ಹೌದು ಹೌದು. ಈಗ ಪಾಸ್ಪೋರ್ಟ್ ತೊಗೊಂಬಿಟ್ಟಿರುತ್ತೆ ಈಗ.
ಅಂದರೆ ಓಕೆ.
ಪಾಸ್ಪೋರ್ಟು ಮತ್ತು ಅವ್ರ ಒರಿಜಿನಲ್ ಅಡ್ರೆಸ್ ಪ್ರೂಫು ಎಲ್ಲನೂ ಈಗ ಕೋರ್ಟ್ನ ಒಂದು ಸುಪರ್ದಿಯಲ್ಲಿರ್ತದೆ.
ಹ್ಞೂ ಓಕೆ. ಈಗ ಶೂಟಿಂಗ್ ಈಗ ಒಂದು ಓಕೆ, ಈಗ ಆಲ್ರೆಡಿ ಕಮಿಟ್ ಆಗಿದ್ದಾರೆ, ಓಕೆ. ಅದೇ ಅದ್ರ ಜೊತೆಗೆ ಬೇರೆ ನಾರ್ಮಲ್ ಆಗಿ ಇನ್ನೊಂದು ಸಿನಿಮಾ ಒಪ್ಕೊಳ್ಳೋಂಥದ್ದಾಗಲಿ ಅಥವಾ ಬೇರೆ ಬೇರೆ ಸಿನಿಮಾಗಳು ಬಂದಾಗ ಇದು ಮುಗಿಸಿ ಬೇರೆ ಸಿನಿಮಾ ಮಾಡೋಂಥದ್ದು, ಸೊ ಈ ರೂಟೀನಲ್ಲಿ ನಾರ್ಮಲ್ ಲೈಫಲ್ಲಿ ಏನು ಮಾಡ್ತಾರೋ ಆ ಥರ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದಾ ಅವರು?
ಸರ್, ನಾರ್ಮಲ್ ಲೈಫಲ್ಲಿ ಏನೇನು ಮಾಡ್ಬೋದು ಎಲ್ಲ ಮಾಡ್ಕೊಂಡು ಹೋಗ್ಬೋದು.
ಓಕೆ.
ಫಾರ್ ಎಕ್ಸಾಂಪಲ್ಲು ಈಗ ಚೈತ್ರ ಕುಂದಾಪುರ ಅಂತ ಮೊನ್ನೆ ವಾರೆಂಟ್ ಆಗಿತ್ತು, ವಾರೆಂಟ್ ರೀಕಾಲ್ ಮಾಡ್ಕೊಂಡು ತಿರ್ಗಾ ಬಿಗ್ ಬಾಸ್ಗೆ ಹೋಗಿದ್ದಾರೆ.
ಹ್ಞೂ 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 ಹೌದು, ಬಿಗ್ ಬಾಸ್ ಸ್ಪರ್ಧೆ. ಹಾಂ, ಓಕೆ.
ಸೊ ಈ ಥರ ಇರ್ತದೆ, ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ
ಬಟ್ ಕೋರ್ಟ್ನ ಗಮನಕ್ಕೆ ತರಬೇಕು, ಗಮನಕ್ಕೆ ತಂದು ನಾವು ಮಾಡ್ಕೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ ಅಂದರೆ ಅಂತೂ ಅಭಿಮಾನಿಗಳಂತೂ ತುಂಬ ಖುಷಿ, ಯಾಕಂದ್ರೆ ನಮ್ಮ ಬಾಸ್ ಹೊರಗಡೆ ಬಂದರು, ಸಿನಿಮಾ ಮಾಡ್ತಾರೆ, ಸಿನಿಮಾ ನೋಡೋಕ್ಕೋಸ್ಕರ ತುಂಬ ಜನ ಕಾಯ್ತವ್ರೆ. ಅವರು ಬೇಲೆ ಆಗಿರಲಿಲ್ಲ ಅಂಥ ಟೈಮಲ್ಲೇ ಅಭಿಮಾನಿಗಳು ನಮ್ಮ ಬಾಸ್ ಸಿನಿಮಾ ಯಾವಾಗ ಬರುತ್ತೆ, ನಮ್ಮದು ಡೆವಿಲ್ ಸಿನಿಮಾ ಬರಬೇಕು, ನಾವು ಹಬ್ಬ ಮಾಡ್ತೀವಿ, ಜಾತ್ರೆ ಮಾಡ್ತೀವಿ ಅಂತ ಕಾಯ್ತಿದ್ದಾರೆ. ಸೊ ಅವ್ರಿಗಂತೂ ಖುಷಿ ಅಂತಲೇ ಹೇಳ್ಬೋದು.
ಖಂಡಿತ.
ಓಕೆ, ಈಗ ಸರ್, ಈಗ ಅವರು ಸಿನಿಮಾದಲ್ಲಿ ಭಾಗವಹಿಸ್ಬೋದು ಒಂದು, ಇನ್ನು ಮಾಧ್ಯಮಗಳಲ್ಲಿ ಪ್ರೆಸ್ ಮೀಟ್ ಮಾಡೋವಂಥದ್ದಾಗಲಿ ಅಥವಾ ಹೇಳಿಕೆ ಕೊಡುವಂಥದ್ದಾಗಲಿ, ಸೊ ಅದರಲ್ಲೆಲ್ಲ ಕಂಡೀಷನ್ಸ್ ಎಲ್ಲ ಹೇಗಿರುತ್ತೆ?
ಅದೆಲ್ಲ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಅದೆಲ್ಲ ಯಾವುದೇ ರೀತಿ ಕಂಡೀಷನ್ಸ್ ಇರಲ್ಲ. ಬಟ್ ನನ್ನ ಪ್ರಕಾರ ಅವರು ಯಾವುದೇ ರೀತಿ ಪ್ರೆಸ್ ಮುಂದೆ ಬರಲ್ಲ ಅಂತ ಕಾಣುತ್ತೆ. ಈಗಲೇ ಯಾವುದನ ಒಂದು ಈಗ ಡೆವಿಲ್ ಮೂವಿ ಇದೆ ಅಂತ ಹೇಳಿದ್ರಿ, ಆ ಪ್ರಮೋಷನ್ ಟೈಮಲ್ಲಿ ಬೇಕಾದ್ರೆ ಬರ್ಬೋದು.
ಹ್ಞೂ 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 ಪ್ರಮೋಷನ್ ಟೈಮಲ್ಲಿ ಅಥವಾ
ಈಗಲೇ ಅವರು ಯಾವುದೇ ರೀತಿ ರಿಯಾಕ್ಷನ್ಸ್ ಮೀಡಿಯಾಕ್ಕೆ ಕೊಡಲ್ಲ.
ಕೊಡೋಂಗಿಲ್ಲ. ಬಟ್ ಈ ಕೇಸ್ ಬಗ್ಗೆ ಮಾತಾಡ್ಬೋದಾ? ರಿಯಾಕ್ಷನ್ ಯಾರಾದರೂ ಕೇಳಿದ್ರೆ ಈ ಕೇಸ್ ಬಗ್ಗೆ ಏನಾದರೂ ರಿಯಾಕ್ಟ್ ಮಾಡ್ಬೋದಾ ಅವರು?
ಕೋರ್ಟ್ ಸುಪರ್ದಿಯಲ್ಲಿರೋದ್ರಿಂದ ಟ್ರಯಲ್ ಇನ್ನೂ ಮುಗ್ದಿಲ್ಲ.
ಹ್ಞೂ ಹ್ಞೂ ಓಕೆ,
ಇವಾಗ ಬರೀ ಬೇಲ್ ಸಿಕ್ಕಿದೆ. ಬೇಲ್ ಸಿಕ್ಕಿದ್ರೆ ಪರ್ಮನೆಂಟ್ ರಿಲೀಫ್ ಅಂತ ಅಲ್ಲ, ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ವೇ ಅಲ್ಲ.
ಸೊಲ್ಯೂಷನ್ ಅಲ್ಲ ಇದು. ಹಾಂ.
ಇದನ್ನು ಟ್ರಯಲ್ ಮುಗಿಸ್ಕೊಂಡು ಕ್ಲೀನಾಗಿ ವೈಟ್ ಶೀಟಾಗಿ ಇನ್ನು ಅವರು ಆಚೆ ಬರಬೇಕಾಗಿದೆ. ಆ ಟ್ರಯಲಲ್ಲಿ ಸ್ಟೇಜಸ್ ಆಫ್ ಕ್ರಿಮಿನಲ್ ಕೇಸಸ್ ಅಂತ ಬರುತ್ತೆ.
ಹ್ಞೂ ಹ್ಞೂ
ಫಸ್ಟ್ ಈಗ ಅಪಿಯರೆನ್ಸ್ ಆಫ್ the accused, 17 ಜನ ಆರೋಪಿಗಳಿದ್ದಾರೆ. ಆ 17 ಜನ ಕೋರ್ಟ್ ಮುಂದೆ ಬಂದು ಅಪಿಯರ್ ಆಗಬೇಕು. ಅದೊಂದು ಫಸ್ಟ್ ಸ್ಟೇಜ್ ಇರ್ತದೆ.
ಓಕೆ.
ಆ ಸ್ಟೇಜ್ ಆದಮೇಲೆ ಮುಗಿಯುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟು ಚಾರ್ಜ್ ಅಂತ ಮಾಡ್ತಾರೆ. ಡಿಸ್ಚಾರ್ಜ್ಗೆ ಏನಾದರೂ ಗ್ರೌಂಡ್ಸ್ ಇದ್ದರೆ ಅವ್ರ ವಕೀಲರು ಹಾಕೊಬೋದು, ಅಲ್ಲಿಗೆ ಅಲ್ಲಿಗೆ ಡಿಸ್ಚಾರ್ಜ್ ಮಾಡ್ಕೊಬೋದು.
ಹ್ಞೂ
ಬಟ್ ಇದು ಮರ್ಡರ್ ಕೇಸ್ ಆಗಿರೋದ್ರಿಂದ there are sufficient evidence. So 3000 ಪುಟ ಚಾರ್ಜ್ ಶೀಟ್ ಇರೋದ್ರಿಂದ ಡಿಸ್ಚಾರ್ಜ್ ಆಗುವಂಥ ಸಾಧ್ಯತೆ ಇರಲ್ಲ.
ಹ್ಞೂ ಹ್ಞೂ
ಸೊ ಚಾರ್ಜ್ ಮಾಡಿಕೊಂಡು ಎವಿಡೆನ್ಸ್ ಪೋಸ್ಟ್ ಆಗುತ್ತೆ. ನೆಕ್ಸ್ಟು ಪ್ರಾಸಿಕ್ಯೂಷನ್ ಎವಿಡೆನ್ಸ್ ಅಂತ ಇರುತ್ತೆ. ಆ ಪ್ರಾಸಿಕ್ಯೂಷನ್ ಎವಿಡೆನ್ಸಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಅವ್ರು ಎವಿಡೆನ್ಸ್ ಮಾಡ್ತಾರೆ. ಅವ್ರು ಏನೇನು ಸಾಂದರ್ಭಿಕ ಸಾಕ್ಷಿಗಳಾಗಲಿ, ಐ ವಿಟ್ನೆಸ್ ಆಗಲಿ ಏನೇನಿದೆ ಅದನ್ನೆಲ್ಲ ಇಲ್ಲಿ ಬಾಕ್ಸಲ್ಲಿ ಅದನ್ನು ಅಗೇನ್ ಎಕ್ಸಾಮಿನೇಷನ್ ಮಾಡ್ತಾರೆ, ಎಕ್ಸಾಮಿನೇಷನ್ the chief. ಅದಾದಮೇಲೆ ಡಿಫೆನ್ಸ್ ವಕೀಲರು, ದರ್ಶನ್ ಪರ ವಕೀಲರು ಯಾರು ಇರ್ತಾರೆ ಅದನ್ನು ಕ್ರಾಸ್ ಪಾರ್ಟಿಸಬಲ್ ಮಾಡ್ತಾರೆ, ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ statement of the accused 313 statement ಅಂತ ಕರೀತಾರೆ, ಸ್ಟೇಟ್ಮೆಂಟ್ ಕೇಳ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ತಿರ್ಗಾ ಆರ್ಗ್ಯುಮೆಂಟ್ ನಡೆಯುತ್ತೆ ಅದ್ರ ಮೇಲೆ, ಆಮೇಲೆ ಜಡ್ಜ್ಮೆಂಟ್ ಪೋಸ್ಟ್ ಆಗುತ್ತೆ. ಇದೆಲ್ಲ ನಡೆಯೋದಕ್ಕೆ 1ರಿಂದ 1.5 ವರ್ಷ, 2 ವರ್ಷ ಒಳಗಡೆ ನಡೆಯುತ್ತೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ಮುಗಿಯುತ್ತೆ.
ಓಕೆ. ಹಾಂ ಹಾಂ. ಅಂದರೆ ಆಲ್ಮೋಸ್ಟ್ 1.5 ವರ್ಷದಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರದ್ದೇನು ಇನ್ವೆಸ್ಟಿಗೇಷನ್. ಹಾಂ.
ಹೌದು ಹೌದು, ಇದಿನ್ನೂ ಪೂರ್ತಿಯಾಗಿ ಮುಗ್ದಿಲ್ಲ.
ಹ್ಞೂ ಹ್ಞೂ
ಈಗ ಇನ್ನೂ ಕನ್ವಿಕ್ಷನ್ನ ಅಕ್ವಿಟ್ಟ ಅದಿನ್ನೂ ತಿಳಿಬೇಕಾಗಿದೆ ಮುಂದಿನ ದಿನಗಳಲ್ಲಿ ನಮಗೆ.
ಹ್ಞೂ ಹ್ಞೂ Okay.
Bail is a primary stage, ಅದು ಬೇಲ್ ಆಗಿದೆ ಈಗ.
ಹ್ಞೂ ಸರ್, ಇವಾಗ ಇಂಥ ಟೈಮಲ್ಲಿ ಈಗ darshan ಅವರ ಅಭಿಮಾನಿಗಳು, ಈಗ darshan ಅವ್ರ ಬಗ್ಗೆ ಗೊತ್ತಿರ್ಬೋದು, darshan ಅಂದರೆ ಒಂದು ಟಾಪಿಕ್ಕು. ಈಗ ಕೆಲವರಿಗೆ darshan ಒಳಗಡೆ ಇದ್ರೂ ಮಾತಾಡ್ತಾರೆ, ಹೊರಗಡೆ ಇದ್ರೂ ಮಾತಾಡ್ತಾರೆ.
ಹೌದು,
ಈಗ ಮತ್ತೆ ಕೆಲವರು ಉಟ್ಕೋಬೋದು, darshan ಹಂಗೆ, darshan ಅಲ್ಲಿ ಹಿಂಗೆ ಮಾಡಿದ್ದ, darshan ಅಲ್ಲಿ ಅಲ್ಲಿ ಹೊಡೆದಿದ್ದು, ಆ ಕೇಸು ಈ ಕೇಸು. ಯಾಕಂದರೆ ನೆಗೆಟಿವ್ ಮಾತಾಡೋರು ತುಂಬ ಜನ ಇದ್ದಾರೆ, ಪಾಸಿಟಿವ್ ಮಾತಾಡೋರು ತುಂಬ ಜನ. ಅವರ ಅಭಿಮಾನಿಗಳು ಎಷ್ಟು ಕೋಟಿ ಜನ ಇದ್ದಾರೋ ಅಷ್ಟೇ ವಿರೋಧಿಗಳು ಇದ್ದಾರೆ darshan ಅವ್ರಿಗೆ. ಸೊ ಈ ಥರ ಇದ್ದಾಗ ಯಾರಾದರೂ ವಿರೋಧಿಗಳು ಅಥವಾ ಅವ್ರಿಗೆ ಆಗದೇ ಇರೋರು ಯಾರೋ ಹೋಗಲಿ, darshan ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳು ಅಥವಾ ಇರೋ ಆರೋಪಗಳು ಏನೇ ಆಗಲಿ, ಆ ಆರೋಪಗಳಿಗೆ ಅಭಿಮಾನಿಗಳು ರಿಯಾಕ್ಟ್ ಮಾಡಿ ಅಥವಾ ಅಭಿಮಾನಿಗಳು ಅವರಿಗೆ ಬೆದರಿಕೆ ಹಾಕೋದು, ಈ ಥರ ಏನಾದ್ರು ಮತ್ತೆ ಮತ್ತೆ ಈ ಗೊಂದಲಗಳು ಸೃಷ್ಟಿ ಆದರೆ ಸೊ ಅದು ಈ ಕೇಸ್ಗೆ ಏನಾದರೂ ತೊಂದರೆ ಆಗುತ್ತಾ ಮತ್ತೆ?
ಅದೇ ರಿಯಾಕ್ಟ್ ಮಾಡದೇ ಇರೋದು ಒಳ್ಳೆಯದು ನನ್ನ ಪ್ರಕಾರ.
ಹ್ಞೂ ಹ್ಞೂ
ಯಾಕಂದರೆ ಕೇಸ್ ಇನ್ನೂ ಕೋರ್ಟಲ್ಲಿ ಇರೋದ್ರಿಂದ ಕೇಸ್ ಮುಗಿಯೋ ತನಕ ರಿಯಾಕ್ಟ್ ಮಾಡದೇ ಇರೋದು ತುಂಬ ಒಳ್ಳೆಯದು, ಅವ್ರ ಕೇಸ್ಗೂ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಪ್ರಾಸಿಕ್ಯೂಷನ್ಗೆ ಇವ್ರು ರಿಯಾಕ್ಟ್ ಮಾಡಿದ್ರೆ ಪ್ರಾಸಿಕ್ಯೂಷನ್ಗೆ ಒಂದು ದಾರಿ ಮಾಡಿಕೊಟ್ಟಂಗಾಗುತ್ತೆ ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ.
ಒಂದು ಅಸ್ತ್ರ ಸಿಕ್ಕಂಗಾಗತ್ತೆ. ಹ್ಞೂ ಹ್ಞೂ
ಅವರು ಸುಪ್ರೀಂ ಕೋರ್ಟ್ಗೆ ಬೇಕಾದ್ರೂ ಅಪೀಲ್ ಮಾಡುವಂಥ ಪ್ರಾವಿಷನ್ ಇದೆ. ಸೊ ಆದ್ದರಿಂದ ಇವರು ಮಾಡದೇ ಇರೋದು ಒಳ್ಳೆಯದು. ಸೊ ಇದರಲ್ಲಿ ಲೂಪ್ ಹೋಲ್ಸ್ ಜಾಸ್ತಿ ಇರೋದ್ರಿಂದ ಕೇಸ್ ನನ್ನ ಪ್ರಕಾರ ಅಕ್ವಿಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ.
ಚಾನ್ಸ್.